ಉತ್ತಿಷ್ಟ ಭಾರತದ ವತಿಯಿಂದ ಇದು ನಾಲ್ಕನೇ ವರ್ಷ ಈಕೋ ಫ್ರೆಂಡ್ಲಿ ಪರಿಸರ ಸ್ನೇಹಿ ಗಣೇಶನ ವಿಗ್ರಹ ಮಾಡುವಂತ ಕಾರ್ಯಾಗಾರನ ಹಮ್ಮಿಕೊಂಡಿದ್ದೀವಿ. ಕಳೆದ ಮೂರು ವರ್ಷದಿಂದ ನಾವು ಮಾಡ್ತಾ ಬಂದಿದ್ದೀವಿ ಇದನ್ನ. ಮೊದಲನೇ ವರ್ಷ ಅರವತ್ತು ಜನ, ಎರಡನೇ ವರ್ಷ ನೂರು ಜನ, ಮೂರನೇ ವರ್ಷ ನೂರ ಎಂಬತ್ತು ಜನ, ಈ ವರ್ಷ ಮುನ್ನೂರಕ್ಕೂ ಹೆಚ್ಚು ಜನ ಇದರಲ್ಲಿ ಭಾಗವಹಿಸಿ ತಮ್ಮ ಕೈಯಾರೆ ತಮ್ಮ ಭಾವದಂತೆ ಆ, ಗಣೇಶನ ಮೂರ್ತಿಯನ್ನು ವಿಗ್ರಹವನ್ನು ಮಾಡಿ ಆ ಮನೆಗೆ ಅವರನ್ನು ತಗೊಂಡೋಗಿ ಅದನ್ನು ಪೂಜೆ ಮಾಡುವಂತ ಒಂದು ಪ್ರಯಾಸ ನಾವು ಮಾಡ್ತಾ ಇದ್ದೀವಿ.
ಪರಿಸರ ಉಳಿಸ್ಲಿಕ್ಕೆ ನಾವು ದ- ಪರಿಸರಕ್ಕೆ ಒಂದು ಸಣ್ಣ ನಮ್ಮ ಕೊಡುಗೆ. ಏನಪ್ಪ, ನಾನು ಎಲ್ಲೋ ಹೋಗ್ಬಿಟ್ಟು ಗಿಡಗಳು ಬೆಳೆಸ್ತಿದ್ದೆ, ಅದೆಲ್ಲ ಮಾಡ್ತೀರ. ಅದ್ರ ಜೊತೆಗೆ ಇದು ನೀವು ತುಂಬ ಜನ ಟಿ ವಿಗಳಲ್ಲೆಲ್ಲ ನೋಡಿರ್ತೀರ, ಗಣಪತಿ ವಿಸರ್ಜನೆ ಆದಮೇಲೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿನ ಹೆಂಗೆ ಹೊಡೆದಾಕ್ತಾರೆ ಅಂತ. ಅದಕ್ಕೆಲ್ಲ ನೋಡಿದ್ರೆ ನಮಗೆ ದೇವರಿಗೆ ನಾವು ಪೂಜೆ ಮಾಡಿಬಿಟ್ಟು ನಾವು ಪೂಜೆ ಮಾಡಿರೋ ದೇವ್ರನ್ನ ಆ ಥರ ಇದು ಮಾಡಿದ್ರೆ ಹೆಂಗೆ ಅನ್ಸುತ್ತೆ ಹೇಳಿ? ಹಾಗಾಗಿ ಮಣ್ಣಿನ ಗಣಪತಿ ಉಪಯೋಗ ಮಾಡೋದ್ರಿಂದ ನಮ್ಮ ಮನೆಯಲ್ಲೇ ವಿಸರ್ಜನೆ ಮಾಡುವುದು, ಸಣ್ಣ ಪುಟ್ಟ ಗಿಡಗಳನ್ನು ಸಹ ನಾವು ಬೆಳೆಸ್ತಕ್ಕಂಥ ಒಂದು ಆ, ಉದ್ದೇಶದಿಂದ ಈ ಕಾರ್ಯಾಗಾರವನ್ನು ನಾವು ಮಾಡ್ತಾ ಇದ್ದೀವಿ.
ಆ, ಉತ್ತಿಷ್ಟ ಭಾರತ ಅವರು ಆಯೋಜಿಸಿರುವಂಥ ಈ ಗಣೇಶ ಐಡಲ್ ಮೇಕಿಂಗ್ ವರ್ಕ್ಶಾಪಲ್ಲಿ ನಾನು ಭಾಗಿಯಾಗಿದ್ದೀನಿ. ಆ, ಸತತವಾಗಿ ಇದು ಎರಡನೇ ಬ ಎರಡನೇ ವರ್ಷ ನಾನು ಭಾಗಿಯಾಗ್ತಾ ಇರೋದು. ಆ, ತುಂಬ ಒಂದು ಒಳ್ಳೆ ಆಯೋಜನೆ, ಒಂದು ಒಳ್ಳೆ ವರ್ಕ್ಶಾಪು. ಚಿಕ್ಕ ವಯಸ್ಸಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಭಾಗಿಯಾಗ್ಬೋದು ಇದರಲ್ಲಿ. ಆ, ಇದು ಎರಡನೇ ವರ್ಷ, ಇನ್ನೂ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳು ಇವರು ಇದನ್ನೇ ಮಾಡಿಕೊಂಡು ಸದಾಕಾಲ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ.
ನಾನಿವತ್ತು ಉತ್ತಿಷ್ಟ ಭಾರತದಿಂದ ನಾನು ಕ್ಲೇ ಗಣೇಶ ಮಾಡುತ್ತಿದ್ದೇನೆ. ಇದು ತುಂಬ ಖುಷಿ ಹಾಗೂ ನಾನು ನನ್ನ ಪಾಡಿಗೆ ನಾನು ಮಾಡಿಕೊಂಡೆ ಇದನ್ನು, ಮತ್ತು ನಾನು ಕಲಿತೆ.
ಫಸ್ಟ್ ಟೈಮ್ ನಾನು ಬಂದಿದ್ದೀನಿ, ಸೊ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ನಿಮ್ಗೊಂದು ಖುಷಿ ಇರುತ್ತೆ, ನೀನೇ ಮಾಡಿರೋದು ಚೆನ್ನಾಗಿದೆ. ಇದೇ ಥರ ಎಲ್ಲ ಕಡೆ ಎಲ್ಲ ಏರಿಯಾದಲ್ಲೂ ಇದೇ ಥರ ವರ್ಕ್ಶಾಪ್ ಮಾಡ್ತಾ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ಇದೇ ಮೊದಲನೇ ಬಾರಿ ನಾನು ಉತ್ತಿಷ್ಟ ಭಾರತದ ಕಡೆಯಿಂದ ಈ ಥರ ಪ್ರೋಗ್ರಾಮ್ಗೆ ಬರ್ತಾ ಇರೋದು. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್. ಸಣ್ಣ ಮಕ್ಕಳಿಗೆ ಈ ಥರ ಮಣ್ಣಲ್ಲಿ ಆಡೋ ಅವಕಾಶನೇ ಸಿಗಲ್ಲ ಬ್ಯಾಂಗ್ಳೂರಲ್ಲಿ. ಅಂಥದ್ರಲ್ಲಿ ಈ ಥರ ಗಣಪತಿದು ಒಂದು ಸ್ಟ್ಯಾಚು ಮಾಡೋ ಥರ ಒಂದು ಅವಕಾಶ ಸಿಕ್ಕಿರೋದು ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ನಮಗೂ ಒಂದು ಹೊಸ ಅನುಭವ.